ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಸಿಂಪಲ್ ಆಗಿ ಯೋಗ ಆಸನಗಳನ್ನ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದು ನೋಡುವ. ಯಾಕಂದ್ರೆ ಯೋಗಾಸನಗಳು ಈಗ ಟ್ರೆಂಡಿಂಗ್ ಅಲ್ಲಿ ಇದೆ, ಎಲ್ಲರೂ ಕೂಡ ಯೋಗ ಮಾಡೋರೆ. ನಾನು ಯೋಗ ಮಾಡ್ತೇನೆ ದಿನ 1 ಗಂಟೆ 2 ಗಂಟೆ, ಬೆಳಿಗ್ಗೆ ಎದ್ದು 20 ನಿಮಿಷ ಮಾಡ್ತೇನೆ ಯೋಗಾಸನ, ಮಿಸ್ ಮಾಡಲ್ಲ ಅಂತ ಹೇಳೋರು ಇದ್ದಾರೆ. ಆದ್ರೆ ಯೋಗಾಸನ ಮಾಡುವ ರೀತಿ ಕೆಲವೊಮ್ಮೆ ತಪ್ಪಾಗ್ತದೆ. ಹಾಗಾಗಿ ಅದನ್ನು ಯಾವ ರೀತಿಯಲ್ಲಿ ನೀವು ಸೆಲ್ಫ್ ಅನಲೈಸ್ ಮಾಡಿಕೊಳ್ಬೋದು, ನಿಮ್ಮನ್ನು ನೀವು ಪರೀಕ್ಷಿಸಿಕೊಂಡು ಸರಿ ಮಾಡ್ಕೊಳ್ಬೋದು ಅನ್ನುವಂಥದ್ದು ನಾನು ಇವತ್ತು ಹೇಳ್ತೇನೆ. ಅದು ಅಲ್ಲದೆ ಯೋಗ ಮತ್ತು Exercise ಅದೆರಡರಲ್ಲಿ ಯಾವುದು ಬೆಟರ್ ಅನ್ನುವಂಥದ್ದನ್ನು ಕೂಡ ನಾನು ಬ್ರೀಫ್ ಆಗಿ ಹೇಳ್ತಾ ಹೋಗ್ತೇನೆ. ಒಂದು, ಯೋಗಾಸನ ಮಾಡುವಾಗ ನಿಮ್ಗೆ ಅದೊಂದು ಸ್ಟೇಬಲ್ ಮತ್ತೆ ಕಂಫರ್ಟೇಬಲ್ ಪೋಸ್ಚರ್. ಆಸನ ಅಂದ್ರೆ ಅದು ಸ್ಟೇಬಲ್ ಅಥವಾ ಸ್ಥಿರ ಮತ್ತು ಸ್ಥಿರ ಸುಖಂ ಆಸನಂ ಅಂತ ಹೇಳ್ತಾರೆ. ಹಾಗಾಗಿ ಸ್ಥಿರವಾಗಿರ್ಬೇಕು. ಫೈನಲ್ ಪೋಸ್ಚರ್ ನೀವು ಅಟೈನ್ ಆಗುವಾಗ ಅಲ್ಲಿ ನೀವು ಯಾವುದೇ ಚಲನೆಯನ್ನ ಕೊಡಬಾರ್ದು, ಸ್ಥಿರವಾಗಿರ್ಬೇಕು ನಿಮ್ಮ ಪೋಸ್ಚರ್ ಮತ್ತು ಕಂಫರ್ಟೇಬಲ್ ಆಗಿರ್ಬೇಕು, ನಿಮಗೆ ಆರಾಮದಾಯಕವಾಗಿ ಇರಬೇಕು. ಏನಾದ್ರೂ ಸಣ್ಣ ನೋವು ಎಲ್ಲ ಕಂಡ್ರೆ ಅದು ಪ್ರಾರಂಭದಲ್ಲಿ ಕಾಣಬಹುದು, ಅಭ್ಯಾಸ ಆದ ಹಾಗೆ ನಿಮಗೆ ಆ ನೋವು ಕಾಣೋದಿಲ್ಲ, ನೋವು ನಿಮಗೆ ಕಡಿಮೆ ಆಗ್ತಾ ಬರ್ತದೆ, ದೇಹ ಸಹಕರಿಸ್ತಾ ಬರ್ತದೆ, ನೋವೆಲ್ಲ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ನೀವು ನಿಜವಾಗಿ ಅದನ್ನ ಎಫರ್ಟ್ಲೆಸ್ ಆಗಿ ಎಂಜಾಯ್ ಮಾಡ್ಬೋದು ಆ ಪೋಸ್ಚರ್ ಅನ್ನ. ಆ ಲೆವೆಲ್ಗೆ ನೀವು ತಲುಪುವಷ್ಟು ಯೋಗಾಸನವನ್ನ ಮಾಡ್ಬೇಕಾಗ್ತದೆ. ಹಾಗಾಗಿ ಸ್ಥಿರ ಸುಖಂ ಆಸನಂ ಅಂತ ಅದು ಒಂದು. ಇನ್ನು ಫೈನಲ್ ಪೋಸ್ಚರ್ ಅಟೈನ್ ಆಗುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ನೀವು ಈಗ ಒಂದು ಆಸನವನ್ನು ಇಟ್ಕೊಳ್ಳಿ, ಯಾವುದು ಈಗ ಪಾದಹಸ್ತಾಸನ, ಸ್ಟ್ಯಾಂಡಿಂಗ್ ಪೋಸ್ಚರ್ ಅಲ್ಲಿ ನಿಂತು ಮುಂದೆ ಬಾಗಿ ಅಲ್ಲಿ ನೀವು ನಿಮ್ಮ ಕೈಗಳನ್ನ ಎರಡು ಸೈಡ್, ಪಾದಗಳ ಐದರ್ ಸೈಡ್ ಅಲ್ಲಿ ಇಟ್ಟು ನೀವು ನಿಮ್ಮ ಹಣೆಯನ್ನ ಮೊಣಕಾಲಿಗೆ ಟಚ್ ಮಾಡುವಂಥದ್ದು. ಆಗ ಮೊಣಕಾಲನ್ನ ಬೆಂಡ್ ಮಾಡಬಾರ್ದು, ಅದು ಫೈನಲ್ ಪೋಸ್ಚರ್ ಪಾದಹಸ್ತಾಸನ ಅಂತ ಆದ್ರೆ. ಅದರಲ್ಲಿ ನೀವು ಫೈನಲ್ ಪೋಸ್ಚರ್ ಅಟೈನ್ ಆಗ್ಲಿಕ್ಕೆ ಕೆಲವರಿಗೆ ಆಗೋದಿಲ್ಲ, ಒಂದು ಸ್ವಲ್ಪ ಮಾತ್ರ ಬೆಂಡ್ ಆಗ್ತಾರೆ, ಅದಕ್ಕಿಂತ ಹೆಚ್ಚು ಬೆನ್ನು ಬಗ್ಗೋದಿಲ್ಲ. ಹಾಗಿರುವಾಗ ಫೈನಲ್ ಪೋಸ್ಚರ್ ಅಟೈನ್ ಆಗುವಂಥದ್ದು ಇಂಪಾರ್ಟೆಂಟೇ ಅಲ್ಲ, ಮುಖ್ಯವೇ ಅಲ್ಲ. ನೀವು ಎಲ್ಲಿದ್ದೀರೋ ಅಲ್ಲಿ ಮೇಂಟೈನ್ ಮಾಡುವಂಥದ್ದು ಬಹಳ ಮುಖ್ಯ. ಅಲ್ಲಾಡದೆ, ನಿಮಗೆ ನೋವಾಗ್ತಾ ಇರ್ತದೆ, ಹಾಗಿರುವಾಗ ನೀವು ಅಲ್ಲಾಡಿದ್ರೆ ಅಲ್ಲಿ ಆಸನದ ಬೆನಿಫಿಟ್ ಹೋಯ್ತಲ್ಲಿ, ಸ್ಥಿರ ಸುಖ ಅಂತ ಆ ಟರ್ಮಿನಾಲಜಿಯಲ್ಲಿ ಇರೋದೇ ಇಲ್ಲ. ಹಾಗಾಗಿ ಎಲ್ಲಿದ್ದೀರೋ ಅಲ್ಲಿ ನೀವು ಆ ಪೋಸ್ಚರ್ ಅನ್ನು ಎಂಜಾಯ್ ಮಾಡೋದು ಬಹಳ ಮುಖ್ಯ. ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಅಲ್ಲಿ ಫ್ಲೆಕ್ಸಿಬಿಲಿಟಿ ನಿಮಗೆ ಜಾಸ್ತಿ ಆಗೇ ಆಗ್ತದೆ, ನೀವು ಫೈನಲ್ ಪೋಸ್ಚರ್ ಅನ್ನು ಅಟೈನ್ ಮಾಡಬಹುದು. ಬಲವಂತ ಮಾಡೋ ಹಾಗಿಲ್ಲ. ಎಲ್ಲಿದ್ದೀರೋ ಅಲ್ಲಿ ಆ ಪೋಸ್ಚರ್ನ ಒಂದು ಕೊನೆ ಹಂತಕ್ಕಿಂತ ಮುಂಚಿನ ಹಂತದಲ್ಲಿದ್ರು ಸರಿ, ಅದರ ನೆಕ್ಸ್ಟ್ ಹಂತದಲ್ಲಿದ್ರು ಸರಿ, ನೀವು ಎಂಜಾಯ್ ಮಾಡೋದು ಮುಖ್ಯ. ಇನ್ನು ಥ್ರೂ ಔಟ್ the asana practice, ನೀವು ಥ್ರೂ ಔಟ್ ಯೋಗ ಮಾಡ್ತಾ ಇರುವಾಗ ಕಂಪ್ಲೀಟ್ ಆಗಿ ನಿಮ್ಮ ಬ್ರೀದಿಂಗ್, ಉಸಿರಾಟ ನಾರ್ಮಲ್ ಆಗಿರ್ಬೇಕು, ಡೀಪ್ ಅಂದ್ರೆ ಆಳವಾಗಿರ್ಬೇಕು, ಲಯಬದ್ಧವಾಗಿರ್ಬೇಕು. ಅಂದ್ರೆ ಉಸಿರಾಟ ಯಾವತ್ತು ಕೂಡ ಆ ಲಯವನ್ನ ಕಳ್ಕೊಳ್ಬಾರ್ದು. ಫೈನಲ್ ಪೋಸ್ಚರ್ ಅಟೈನ್ ಆಗುವಾಗ್ಲೂ ಅಷ್ಟೇ ನಿಮ್ಮ ಉಸಿರಾಟ ದೀರ್ಘವಾಗಿ ನಾರ್ಮಲ್ ಆಗಿರ್ಬೇಕು. ಅದು ಮುಖ್ಯ. ಯೋಗಾಸನದ ಥ್ರೂ ಔಟ್ ನಿಮ್ಗೆ ಉಸಿರಾಟದಲ್ಲಿ ವ್ಯತ್ಯಾಸ ಆಗಬಾರ್ದು. ಆದ್ರೆ ನಿಧಾನ ಆಗ್ಬೇಕೇ ವಿನಃ, ಫಾಸ್ಟ್ ಆಗಿರುವಂತಹ ಉಸಿರಾಟ ನಿಧಾನ ಆಗಿ ಡೀಪ್ ಆಗಬೇಕೇ ವಿನಃ ಹೆಚ್ಚಾಗ್ಬಾರ್ದು, ಜಾಸ್ತಿ ಆಗ್ಬಾರ್ದು. ಅದು ಇನ್ನೊಂದು. ಎಲ್ಲ ವೈಟಲ್ ಡೇಟಾಗಳು, BP ಇರಬಹುದು, ಹೃದಯ ಬಡಿತ ಇರ್ಬೋದು, ಅದೆಲ್ಲ ಕೂಡ ನಾರ್ಮಲ್ ಆಗ್ತಾ ಬರ್ತದೆ ವಿನಃ ಹೆಚ್ಚು ಕಡಿಮೆ ಅಲ್ಲಿ ಆಗೋದಿಲ್ಲ. ಹೆಚ್ಚಾಗಿದ್ರೆ ಕಡಿಮೆ ಆಗಿ ನಾರ್ಮಲ್ ಆಗ್ತದೆ, ಕಡಿಮೆ ಇದ್ರೆ ಸ್ವಲ್ಪ ಜಾಸ್ತಿಯಾಗಿ ಕರೆಕ್ಟ್ ಆಗ್ತದೆ, ನಾರ್ಮಲ್ ಆಗ್ತದೆ. ಅದು ಯೋಗದ ಸ್ಪೆಷಾಲಿಟಿ. ಹಾಗಾಗಿ ನಿಮ್ಮ ಉಸಿರಾಟ ಮುಖ್ಯವಾಗಿ ನಿಮ್ಗೆ ಕಂಟ್ರೋಲ್ ಇರೋದು ಉಸಿರಾಟದ ಮೇಲೆ ಮಾತ್ರ, ಹೃದಯ ಬಡಿತದ ಮೇಲೆ, ರಕ್ತದ ಒತ್ತಡದ ಮೇಲೆ ನಿಮ್ಮ ಕಂಟ್ರೋಲ್ ಇಲ್ಲ. ಉಸಿರಾಟವನ್ನ ಸರಿಯಾಗಿ ನಾರ್ಮಲ್ ಆಗಿರೋ ಹಾಗೆ ನೋಡ್ಕೊಳ್ಳಿ. ಆಸನ ಮಾಡ್ತಿರುವಾಗ ನೀವು ನೋಡ್ಕೊಳ್ಳಿ, ನೀವು ಉಸಿರಾಟದ ಮೇಲೆ ಕಂಟ್ರೋಲ್ ಇರಬೇಕು. ಅದು ಒಂದು. ಇನ್ನು ಯೋಗಾಸನ ಮಾಡುವಾಗ ನಿಮ್ಗೆ ಕಾಂಪ್ಲಿಮೆಂಟ್ರಿ ಪೋಸ್ ಮಾಡುವಂಥದ್ದು ಬಹಳ ಮುಖ್ಯ. ನೀವು ಮುಂದೆ ಬಗ್ಗಿ ಮಾಡುವಂತಹ ಆಸನ ಮಾಡಿದ್ರೆ, ಈಗ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿ ಇರಬಹುದು, ಸಿಟ್ಟಿಂಗ್ ಪೊಸಿಷನ್ ಅಲ್ಲಿ ಮಾಡುವ ಆಸನ ಇರಬಹುದು, ಯಾವ್ದ್ರಲ್ಲಾದ್ರೂ ಸರಿ ಮುಂದೆ ಬಗ್ಗಿ ಮಾಡುವ ಆಸನ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಹಿಂದೆ ಬಗ್ಗಿ ಮಾಡುವಂತಹ ಆಸನ ಮಾಡ್ಲೇಬೇಕು. ಅದು ಕಾಂಪ್ಲಿಮೆಂಟ್ರಿ ಪೋಸ್ಚರ್ ಅಂತ ಅರ್ಥ. ಅದು ಮಾಡಿದ್ರೇನೆ ಅಲ್ಲಿ ಯೋಗದ ಇಕ್ವಿಲಿಬ್ರಿಯಂ ಸ್ಟೇಟ್ ಅಥವಾ ಬ್ಯಾಲೆನ್ಸ್ ಆಗುವಂಥದ್ದೇ ಅಲ್ಲಿ ಬರುವಂಥದ್ದು. ಆ ಇಕ್ವಿಲಿಬ್ರಿಯಂ ಸ್ಟೇಟ್ ಆಫ್ ಬಾಡಿ ಕೂಡ ಇಂಪಾರ್ಟೆಂಟು, ಮೈಂಡ್ ಕೂಡ ಇಂಪಾರ್ಟೆಂಟ್ ಅಲ್ಲ ಯೋಗದಲ್ಲಿ. ಹಾಗಾಗಿ ಮುಂದೆ ಬಗ್ಗುವ ಆಸನ ಮಾಡಿದ್ರೆ ಹಿಂದೆ ಬಗ್ಗುವಂಥದ್ದು. ಒಂದು ಸೈಡ್ ರೈಟ್ ಸೈಡಲ್ಲಿ ನೀವು ವೃಕ್ಷಾಸನ ಮಾಡಿದ್ರೆ ಲೆಫ್ಟ್ ಸೈಡಲ್ಲಿ ಕೂಡ ಮಾಡಲೇಬೇಕು, ಅದನ್ನು ನಿಲ್ಲಿಸೋ ಹಾಗಿಲ್ಲ ಅಲ್ಲಿ. ಅದನ್ನು ಒಂದು ಈ ಸೈಡ್ ಮಾಡಿ ಅದಾದ್ಮೇಲೆ ಒಂದು ಪಾಸ್ ಕೊಟ್ಟು ಲೆಫ್ಟ್ ಸೈಡಲ್ಲಿ ಮಾಡಲೇಬೇಕು. ಅದೊಂದು ಇನ್ನೊಂದು ನಿಯಮ. ಇನ್ನು ಪ್ರತಿ ಆಸನ ಮಾಡಿದ ಮೇಲೆ ಒಂದು ಕೆಲವು ಸೆಕೆಂಡ್ ಆದ್ರೂ ವಿಶ್ರಾಂತಿ ಕೊಡಿ ದೇಹಕ್ಕೆ. ರಿಲ್ಯಾಕ್ಸ್ಡ್ ಪೋಸ್ಚರಲ್ಲಿ ನೀವು ನಿಮ್ಮನ್ನು ಅನಲೈಸ್ ಮಾಡಬೇಕು, ಏನೆಲ್ಲ ಚೇಂಜಸ್ ಆಗಿದೆ ದೇಹದಲ್ಲಿ. ಈಗ ಒಂದು ಸೈಡಲ್ಲಿ ಪಾರ್ಶ್ವಕಟಿ ಚಕ್ರಾಸನ ಮಾಡಿದೆವು ಅಂತ ಇಟ್ಕೊಳ್ಳಿ, ಒಂದು ಸೈಡ್ ಹೀಗೆ ಬಗ್ಗುವಂತಹ ಆಸನ ಅದು. ಹಾಗೆ ಮಾಡಿದಾಗ ಇಲ್ಲಿ ಸ್ಟ್ರೆಚಿಂಗ್, ಇಲ್ಲಿ ಸ್ಟ್ರೆಚ್ ಆಗಿರುವಂತಹ ನೋವು ನಿಮಗೆ ಸ್ವಲ್ಪ ಕಾಣಿಸ್ಕೊಳ್ಬಹುದು. ಇಲ್ಲಿ ಒಂಥರ ಸ್ಕ್ವೀಸಿಂಗ್ ಎಫೆಕ್ಟ್ ಕಾಣಿಸ್ಕೊಳ್ಬಹುದು ಹೊಟ್ಟೆಯ ಒಂದು ಭಾಗದಲ್ಲಿ. ಕೈ ಸ್ವಲ್ಪ ಸುಸ್ತಾದಾಗ ಅನಿಸಬಹುದು, ಅಥವಾ ಪುಲ್ಲಿಂಗ್ ಎಫೆಕ್ಟ್ ನಿಮಗೆ ಕಾಣಿಸ್ಬೋದು. ಏನ್ ವ್ಯತ್ಯಾಸ ಆಯ್ತು ಅದು ಏನಾದ್ರೂ ಇರಲಿ ಸ್ಟಾರ್ಟಿಂಗ್ ಅಲ್ಲಿ ಅದೆಲ್ಲವನ್ನ ಕೂಡ ನೀವು ಅಬ್ಸರ್ವ್ ಮಾಡಬೇಕು. ನಿಮ್ಮ ಥಾಟ್ ವೇವ್ಸ್, ಮನಸ್ಸಿನ ಯೋಚನೆಗಳು ನಿಧಾನ ಆಗ್ತಾ ಬರಬಹುದು, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು. ಪ್ರತಿ ಆಸನ ಆದ್ಮೇಲೆ ಒಂದು ಪಾಸ್ ಕೊಟ್ಟು ಆಮೇಲೆ ನೆಕ್ಸ್ಟ್ ಆಸನಕ್ಕೆ ಸ್ವಿಚ್ ಆಗಬಹುದು. ಯಾಕಂದ್ರೆ ಆವಾಗ ಪ್ರೀವಿಯಸ್ ಆಸನದ ಕಂಪ್ಲೀಟ್ ಬೆನಿಫಿಟ್ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಆಸನವನ್ನ ನೀವು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀರೋ ಅದೇ ರೀತಿ ರಿವರ್ಸ್ ಆರ್ಡರ್ ಅಲ್ಲಿ ನೀವು ಆಸನವನ್ನ ರಿಲೀಸ್ ಮಾಡಬೇಕು.
ನೀವೀಗ ವೃಕ್ಷಾಸನ ಮಾಡುವಾಗ ಫಸ್ಟ್ ನೇರವಾಗಿ ನಿಲ್ತೀರಾ, ಆಮೇಲೆ ಉಸಿರನ್ನು ಒಳಗೆ ತಗೊಳ್ತಾ ಒಂದು ಕಾಲನ್ನ ರೈಟ್ ಲೆಗ್ ಅನ್ನ ಬೆಂಡ್ ಮಾಡಿ ನಿಮ್ಗೆ root of the thigh, inner root of the thigh ಅಲ್ಲಿ ಇಡ್ತೀರಾ ನಿಮ್ಮ ಪಾದವನ್ನು, ಅಂದ್ರೆ ಸೋಲನ್ನ, ಸೋಲ್ ಆಫ್ the feet ಅನ್ನ ಇಡ್ತೀರಾ. ಅದಾದ್ಮೇಲೆ ನಿಧಾನ ಉಸಿರನ್ನು ಒಳಗೆ ತಗೊಳ್ತಾ ಕೈಯನ್ನ ಮೇಲೆತ್ತಿ ಆಮೇಲೆ ನಿಧಾನವಾಗಿ ಉಸಿರು ಬಿಡ್ತಾ ಕೈಯನ್ನ ಜಾಯಿನ್ ಮಾಡ್ತೀರಾ. ನಾರ್ಮಲ್ ಪೋಸ್ಚರ್ ಇಂದ ಫೈನಲ್ ಪೋಸ್ಚರ್ ಹಾಗೆ ಮಾಡ್ತೀರಾ. ಇನ್ನು ಅದನ್ನ ರಿಲೀಸ್ ಮಾಡುವಾಗ ಆಸನ ಅದೇ ರೀತಿ ರಿವರ್ಸ್ ಆರ್ಡರ್ ಅಲ್ಲಿ ರಿಲೀಸ್ ಮಾಡ್ಬೇಕು ವಿನಃ ಟಕ್ ಅಂತ ಫುಲ್ ನಾರ್ಮಲ್ ಪೋಸ್ಚರ್ಗೆ ಬಂದು ಬಿಡುದಲ್ಲ, ಸ್ಟೆಪ್ ಬೈ ಸ್ಟೆಪ್ ರಿಲೀಸ್ ಮಾಡಬೇಕು. ಅದು ಇನ್ನೊಂದು ರೂಲ್. ಅದರಿಂದೆಲ್ಲ ಕೂಡ ನಿಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ನಿಮಗೆ ಹಿಡಿತ ಬರ್ತದೆ. ಅದುವೇ ಯೋಗದ ಒಂದು ಮುಖ್ಯ ಗುರಿಯೇ ಅದುವೇ. ಆ ದೇಹ ಮತ್ತು ಮನಸ್ಸಿನ ಮೇಲೆ, ಭಾವನೆಗಳ ಮೇಲೆ, ಎಲ್ಲದರ ಮೇಲೆ ಹಿಡಿತ ಸಾಧಿಸಿ ನಿಮ್ಮ will power ಅನ್ನ ಜಾಸ್ತಿ ಮಾಡುವಂಥದ್ದು. ಇದರಿಂದ ನಿಮ್ಮ will power ಜಾಸ್ತಿ ಆಗ್ತದೆ, ನಿಮ್ಮ ಪರ್ಸನಾಲಿಟಿಯ ಮೇಲೆ ಕೂಡ ಪರಿಣಾಮ ಬಹಳಷ್ಟು ಬೀರ್ತದೆ, ನೀವು ತುಂಬಾ ಇಂಪ್ರೂವ್ ಆಗ್ತಾ ಹೋಗುದು. ಅದಕ್ಕೆ ಆಲ್ ರೌಂಡ್ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಈ ಆಸನಗಳು, ಯೋಗದ ಪ್ರಾಣಾಯಾಮಗಳಿರಬಹುದು, ಕ್ರಿಯೆಗಳಿರಬಹುದು, ಎಲ್ಲ ಕೂಡ ಸಹಕಾರಿ ಆಗ್ತದೆ. ನಮಸ್ಕಾರ.